ಅವ್ರಿಗೆ ಅವ್ರು ಅಬ್ಸರ್ವ್ ಮಾಡಿದ್ರು ಸರ್ ನನ್ನ ಓದು ಮತ್ತು ನನ್ನ ನಡೆಯೋ ನಡವಳಿಕೆ ಮತ್ತು ಇದೆಲ್ಲ.
ಓಕೆ.
ಸೊ ಈತ ಇಲ್ಲಿ ಎಲ್ಲೂ ವರ್ಕೌಟ್ ಆಗಲ್ಲ ಇವನು. ನಮ್ಮ ಕನ್ನಡ ಕಲಾಭಿಮಾನಿ ದೇವರುಗಳು ಒಂದು ಒಳ್ಳೆ ಸಿನಿಮಾನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾರೆ ಅವ್ರಿಗಿಷ್ಟ ಆದರೆ.
ಖಂಡಿತ.
ಅದರಲ್ಲಿ ಲಾಕಪ್ ಡೆತ್ ತುಂಬ ಕಷ್ಟ ಸರ್, ಆಗಲ್ಲ ಅಷ್ಟು ಆ ಲೆವೆಲ್ ಸಿನಿಮಾ ಮಾಡಿ, ಚೇಸಿಂಗ್ ದೃಶ್ಯಗಳು, ಎಮ್ ಜಿ ರೋಡ್ ಬ್ಲ್ಯಾಕ್ ಮಾಡಿ, ಕುದುರೆಮುಖ, ಕೆಮ್ಮಣ್ಣುಗುಂಡಿ ಎಲ್ಲ ಆ ಘಾಟ್ ಸೆಕ್ಷನ್ನಲ್ಲಿ ಗಾಡಿಗಳನ್ನ ತಗೊಂಡು, ಸಂಜಯ್ ದತ್ ಇನ್ಸಿಡೆಂಟ್ ನೈಂಟಿ ತ್ರೀಲಿ ಆದಾಗ ಸೊ ಇದನ್ನ ಯಾಕೆ ಸ್ಕ್ರಿಪ್ಟ್ ಮಾಡಬಾರ್ದು, ಇಂಡಿಯನ್ ಲೆವೆಲ್ ಸ್ಕ್ರಿಪ್ಟ್ ಇದು, ಒಂದು ಸ್ಕ್ರಿಪ್ಟ್ ವೈಸಲ್ಲಿ ಸ್ವಲ್ಪ ಎಲ್ಲ ಕ್ಲಾಶಸ್ ಆಗಿ ಬೇಡ ಸಿನಿಮಾ ಅಂತೇಳಿ ನಿಂತೋ ನಿಂತೋಗಿದ್ದು ಉಂಟು. ನಮ್ಮ ಬಿ ಸಿ ಸೆಂಟರ್ ಆಡಿಯನ್ಸ್ ಅಷ್ಟು ಸಿನಿಮಾದಲ್ಲಿ ಎಜುಕೇಟೆಡ್ಸ್ ಅಲ್ಲ, ಅವ್ರಿಗೆ ನಾವು ಕಾಸು ಕೊಡೋ ಜನಗಳಿಗೆ ನಾವು ತಲೆಯಲ್ಲಿ ಕಾಲು ಪುಡಿ ಹಾಕ್ಬಾರ್ದು.
ಹ್ಮ್
ಎರಡು ದಿನ ಪರ್ಮಿಷನ್ ತೊಗೊಂಡಿದ್ವಿ ದೇವಸ್ಥಾನ, ಹೋದ್ವಿ, ಲೈಟಿಂಗ್ ಎಲ್ಲ ಮಾಡಿದ್ವಿ, ಎಲ್ಲ ರೆಡಿ ಆಯಿತು.
ಹ್ಮ್ ಹ್ಮ್
ಈ ಥರ ರಾಮು ಇದು ಎರಡು ಲ್ಯಾಂಗ್ವೇಜ್ ಸಿನಿಮಾ ಹಂಗೆ ಹಿಂಗೆ ಬಾಂಬೆಲಿ ಹೋಗ್ಬಿಟ್ಟು ಪ್ಯಾಕಪ್ ಮಾಡ್ಬಿಟ್ರು ಓಂ ಪ್ರಕಾಶ್ ಹಾಗೆ ಹೀಗೆ ಅಂತೆಲ್ಲ. ಆ ಪಿಕ್ಚರ್ಲಿ ಸಾಂಗ್ಸ್ ಇದೆ ಅಂದ್ರೆ ಆ ಕ್ರೆಡಿಟ್ ಗೋಸ್ಟು ನಮ್ಮ ಗುರುಗಳು hamsalekha sir.
ಹ್ಮ್ ಫಸ್ಟ್ ಸಾಂಗ್ಸೇ ಇರಲಿಲ್ಲ ಅಲ್ವಾ?
ಸಾಂಗ್ ಇರಲಿಲ್ಲ.
ಕರೆಕ್ಟು.
ಸೊ ಆ ಸಿನಿಮಾ ನೋಡಿ ಪಾರ್ವತಮ್ಮ ಮೇಡಮ್ ಅವರಂತೂ ಕಣ್ಣಲ್ಲಿ ನೀರು ಬರೋ ಬಂದು ಬಾಕಿ ಮೇಡಮ್ಗೆ. ಅಲ್ಲಿ rajkumar ಸರ್ ಅಷ್ಟೇ, ಅವರು ಅದರಿಂದ ಬರೋಕ್ಕಾಗ್ತಾ ಇಲ್ಲ.
ಸರ್, ನೀವು ಇಂಡಸ್ಟ್ರಿ ಕಾಲಿಟ್ಟಿದ್ದು ಎಷ್ಟನೇ ವಯಸ್ಸಿಗೆ ಅಂತ?
ಹನ್ನೆರಡು ಹದಿಮೂರು ವರ್ಷ ಅನ್ಸುತ್ತೆ ಸರ್.
ಯಾಕೆ ಅಷ್ಟು ಚಿಕ್ಕ ವಯಸ್ಸಿಗೆ ಸಿನಿಮಾ ರಂಗದ ಕಡೆ ಬರೋ ಬರೋದಕ್ಕೆ ಕಾರಣ ಆಗಿದ್ದು ಅಂತ? ಅಪ್ಪ ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಹೆಸರು, ಒಬ್ಬ ರೈಟರ್ ಆಗಿ, ಒಬ್ಬ ಆಕ್ಟರ್ ಆಗಿ. ನೀವ್ ಯಾಕೆ ಅಷ್ಟು ಚಿಕ್ಕ ವಯಸ್ಸಿಗೆ ಸಿನಿಮಾ ರಂಗಕ್ಕೆ ಬಂದ್ರಿ ಅಂತ?
ಅವ್ರಿಗೆ ಅವ್ರು ಅಬ್ಸರ್ವ್ ಮಾಡಿದ್ರು ಸರ್ ನನ್ನ ಓದು ಮತ್ತು ನನ್ನ ನಡೆಯೋ ನಡವಳಿಕೆ ಮತ್ತು ಇದೆಲ್ಲ.
ಓಕೆ.
ಸೊ ಈತ ಇಲ್ಲಿ ಎಲ್ಲೂ ವರ್ಕೌಟ್ ಆಗಲ್ಲ ಇವನು, ಇವನೇನಿದ್ರು ಚಿತ್ರರಂಗದಲ್ಲಿ ಖಂಡಿತವಾಗ್ಲೂ ಒಂದೊಳ್ಳೆ ಪ್ರಬುದ್ಧತೆ ಇದೆ, ಅವನ ರಿಯಾಕ್ಷನ್ಸ್ ಆಗಿರ್ಬೋದು, ಅವರು ಡೈಲಾಗ್ ಬರೀಬೇಕಾದ್ರೆ, ಡೈಲಾಗ್ ರೀಡಿಂಗ್ ಕೊಡಬೇಕಾದ್ರೆ, ಸಿನಿಮಾ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ರಿಯಾಕ್ಷನ್ಸ್ನ ಅಬ್ಸರ್ವ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಮಾಡಿದಾಗ ಅವ್ರಿಗೆ ಸಂತೋಷ ಅನಿಸಿದ್ದು, ಇವ್ನು ಸಿನಿಮಾ ರಂಗಕ್ಕೆ ಬಂದರೆ ತುಂಬ ಚೆನ್ನಾಗಿ ಆಗ್ತಾನೆ, ಓದಲು ಏನು ಅಷ್ಟೇನು ಬುದ್ಧಿವಂತ ಅಲ್ಲ ಇವನು, ಸೊ ಇವನು ಬುದ್ಧಿವಂತಿಕೆ ಏನಿದ್ರು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಕರ್ಕೊಂಬಂದು ಬಿಟ್ಟಿದ್ರು
ಹ್ಮ್ ಫಸ್ಟ್ ಸಿನಿಮಾ ಯಾವುದು ಸರ್?
ಸರ್. ನಾನು ಕೆಲಸಕ್ಕೆ ಕೆಲಸ ಕಲೀಲಿಕ್ಕೆ ಅಂತ ಬಂದಿದ್ದ ಪಿಕ್ಚರ್ ಸವತೆ ನೆರಳು, ಅದು ಸರ್ ಫಸ್ಟ್ ಪಿಕ್ಚರು.
ಹಾ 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 ಓಕೆ
ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಸರ್.
ಓಕೆ.
ತಾಯಿಯ ಹೊಣೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ನಾನು ಫಸ್ಟ್ ಪಿಕ್ಚರ್ ಅದು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ.
ತಾಯಿಯ ಹೊಣೆ ಓಕೆ ಓಕೆ
ಅಲ್ಲಿವರೆಗೂ ನಾನು ಸಿನಿಮಾಗಳನ್ನ ನೋಡಿಕೊಂಡೇ ಇದು ಮಾಡ್ತಾ ಇದ್ದೆ.
ಹ್ಮ್
ಸೊ ಅಲ್ಲಿಂದ ಮತ್ತೆ ಇದು ಸೊ ಅಲ್ಲಿಂದ ಎಲ್ಲ ಡೈರೆಕ್ಟರ್ಸ್ ಅಂತ ಕಲ್ತ್ಕೊಂಡು ವಿಜಯ ರೆಡ್ಡಿ ಸಾರು ಮತ್ತು V Somashekar sir, K S Das sir, ಆಮೇಲೆ ಸೋಮಣ್ಣ ಅಂತ ಒಬ್ಬರಿದ್ದರು ಸರ್. ಅವರು ನಮಗೆ ಎಲ್ಲ ಕೆಲಸ ಹೇಳ್ಕೊಟ್ಟಂಥ ವ್ಯಕ್ತಿ ಅವರು.
ಹ್ಮ್
ನಮ್ಗಳಿಗೆಲ್ಲ ಈ ರೀತಿ ಕೆಲಸ ಮಾಡಿ ಹೀಗೆ ಮಾಡಿ ಅಂತ. ಅವರು ದೊಡ್ಡ ಸಾಹಿತಿ, ಒಬ್ಬ ಕಲಾವಿದರು ಸಹ ಅವರು. ಅವ್ರಿಗೆ ನಮ್ಮ ತಂದೆ ಕಂಡ್ರೆ ತುಂಬ ಇಷ್ಟ. ಸೊ ಅಂತೇಳಿ ನನಗೆ ತುಂಬ ಕೆಲಸ ಹೇಳ್ಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರಾಗಿರ್ಬೋದು, ಪಿ ಜೆ ಸುಧೀರ್ ಅವರು ಆಗಿರ್ಬೋದು, we are Bhaskar ಅವರು ಆಗಿರ್ಬೋದು, ಇವರೆಲ್ಲರೂ ನನ್ನ ನನಗೆ ತುಂಬ ಕೆಲಸ ಹೇಳ್ಕೊಟ್ಟಂಥ ಗುರುಗಳು ಸರ್ ಇವರು.
ಹ್ಮ್
ಅವ್ರ ಮೇಲಿನ ಗುರುಗಳು V Somashekar sir, Vijay Reddy sir ಮತ್ತು ಇವರು. ಇವ್ರ ಜೊತೆ ಕೆಲಸ ಮಾಡಿ ನನ್ನ ಅವ್ರನ್ನ ಅಷ್ಟು ಕಮರ್ಷಿಯಲ್ ಆ್ಯಕ್ಷನ್ ಡ್ಯಾಮಿನೇಟ್ ಏನು ಪಿಕ್ಚರ್ ಇವತ್ತು ಕೆಲಸ ಮಾಡ್ತಿದ್ದೀನಿ, ಇದೆಲ್ಲ ಇವ್ರು ಹೇಳ್ಕೊಟ್ಟಂಥ ನನಗೆ ವಿಷಯಗಳು ಸರ್.
ನೀವು ಆಯ್ಕೆ ಮಾಡ್ಕೊಂಡಿದ್ದ ಅಂದ್ರೆ ಡೈರೆಕ್ಷನ್ ಅಲ್ಲಿ ಈಗ ಸಿ ನಮ್ಮ ಅವಾಗಿನ ನಿರ್ದೇಶಕರು ಎಲ್ಲರಿಗೂ ಒಂದೊಂದು ಜಾನರ್ ಅಂತ ಇದೆ, ಎಲ್ಲರೂ ಒಂದೊಂದು ಜಾನರ್ಗೆ ಸೆಟ್. ಒಬ್ರು ಇವ್ರ ಹೆಸರು ಕೆ ಎಸ್ ಆರ್ ದಾಸ್ ಅಂದ ತಕ್ಷಣ ಒಂದು ಆಕ್ಷನ್ ಸಿನಿಮಾಗಳು, ಅಥವಾ ಇನ್ನೊಬ್ರು ಡೈರೆಕ್ಟರ್ ಹೆಸರು ಪುಟ್ಟಣ್ಣ ಕಣಗಾಲ್ ಅವರ ಹೆಸರು ಹೇಳಿದ್ರು ವಿಮೆನ್ ಸೆಂಟ್ರಿಕ್ ಆದಂತಹ ಸೋಷಿಯಲ್ ರೆವಲ್ಯೂಷನರಿ ಸಿನಿಮಾಗಳು. ಈ ತರ ಓಂ ಪ್ರಕಾಶ್ ರಾವ್ ಅಂದ ತಕ್ಷಣ ಒಂದು different kind of action and blended ಕತೆಗಳನ್ನ ಮಾಡುವಂತ ಡೈರೆಕ್ಟರ್. ಅಂದ್ರೆ ಇದು ನೀವು ಆಯ್ಕೆ ಮಾಡ್ಕೊಂಡಿದ್ದ ಅಥವಾ ನೀವು ಕಲ್ತಿದ್ದ ಕೆಲಸನೇ ನಿಮ್ಮನ್ನ ಆ ಒಂದು ಜಾನರ್ಗೆ ಶಿಫ್ಟ್ ಮಾಡಿದ್ದ ಅಂತ ಅನ್ಸುತ್ತೆ?
ನಮ್ಮ ಮನಸ್ಸಲ್ಲಿ ಒಂದು ಅನ್ನಿಸ್ತಾ ಇರುತ್ತೆ ಸರ್, ಈ ಥರ ಸಿನಿಮಾ ಮಾಡಿದ್ರೆ ನಮ್ಮ ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಮ್
ನಮ್ಮ ಗುರುಗಳ ಹತ್ರ ಎಲ್ಲ ಕಲಿಸಿರೋ ಕೆಲಸಗಳು ಏನಿದೆ ಕೆಲಸ, ಆ ಕೆಲಸ ಇದಕ್ಕೆ ಜಾಯಿನ್ ಮಾಡಿಕೊಂಡು ಮಾಡಿದ್ದು.
ಹ್ಮ್ ಓಕೆ.
ಅವ್ರು ಇಲ್ಲದೆ ನಾವಿಲ್ಲ ಸರ್. ಗುರುಗಳ ಸೇವೆ, ಅವ್ರ ಸೇವೆ ಮಾಡಿದ್ರೇ ನಮ್ಗೆ ಏನಾನ ಒಂದು ಕಲಿಯೋಕ್ಕೆ ಸಿಗೋದು. ಆ ಥರ ಅವ್ರ ಆಶೀರ್ವಾದದಿಂದನೇ ನಾನು ಈ ಥರ ಈ ಒಬ್ಬ ಈ ಒಂದು ವೈಖರಿ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಒಂದೇನೋ ಹೊಸದಾಗಿ ಸಿಕ್ತು, ಲಾಕ್ ಸಿಕ್ತು ನನಗೆ. ಲಾಕಪ್ ಡೆತ್ತಲ್ಲಿ ಒಂದು ಒಳ್ಳೆ ಜಾನರ್ ಸಿಕ್ತು, ಒಂದು ಒಳ್ಳೆ ಜನ ನಮ್ಮ ಜನಗಳಿಗೆ ಒಂದು ಹೊಸತನ ಕೊಡಬೇಕು ಅಂತ ಹೊರಟೆ ಹೊರಟ್ವಿ ಹೊರಟ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಹೊರಟಾಗ ನಮಗೆಲ್ಲಾನು ನಾವು ಕಲ್ತಿರೋ ಕೆಲಸಗಳು, ಗುರುಗಳ ಆಶೀರ್ವಾದ ಎಲ್ಲ ಸಿಕ್ಕಿ ಆ ಸಿನಿಮಾನ ಆ ಲೆವೆಲ್ ಯಶಸ್ಸಾಗೋದಕ್ಕೆ ಕಾರಣನೇ ಪ್ರೀತಿ ವಿಶ್ವಾಸ ಸರ್. ನಮ್ಮ ಕನ್ನಡ ಕಲಾಭಿಮಾನಿ ದೇವರುಗಳು ಒಂದು ಒಳ್ಳೆ ಸಿನಿಮಾನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾರೆ ಅವ್ರಿಗಿಷ್ಟ ಆದರೆ.
ಖಂಡಿತ.
ಅದರಲ್ಲಿ ಲಾಕಪ್ ಡೆತ್ತು ನನ್ನ ನಿರ್ದೇಶನದಲ್ಲಿ ಮೊದಲನೇ ಚಿತ್ರ ನನಗೆ ಯಶಸ್ಸು ಮಾಡಿಕೊಟ್ರು ಸರ್. ಅದು ನನಗೆ ತುಂಬ
ಹೌದು, ಅವತ್ತಿನ ಕಾಲಕ್ಕೆ ತುಂಬಾ ದೊಡ್ಡ ಹಿಟ್ ಆದಂಥ ಸಿನಿಮಾ ಅದು. ಏನೆಲ್ಲ ಚಾಲೆಂಜಸ್ ಇತ್ತು ನಿಮಗೆ ಶೂಟಿಂಗ್ ಸಂದರ್ಭದಲ್ಲಿ? ದೊಡ್ಡ ಪ್ರೊಡಕ್ಷನ್ ಹೌಸ್, ರಾಮು ಅಂತ ಒಬ್ಬ ಪ್ರೊಡ್ಯೂಸರ್ ಸಿಕ್ಕರು.
ಅವಾಗೆಲ್ಲ ಸಿನಿಮಾ ಮಾಡೋದೇ ತುಂಬ ಕಷ್ಟ ಸರ್. ಆಮೇಲೆ ಆ ಲೆವೆಲ್ ಖರ್ಚು ಮಾಡಿ ಸಿನಿಮಾ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು.
ಹ್ಮ್ ಹ್ಮ್
ಆ ಧೈರ್ಯ ನಾವು ರಾಮು ಅವ್ರನ್ನ ಮೆಚ್ಚಬೇಕಾದ್ದೆ. ಓಂ ಪ್ರಕಾಶ್ ಏನು ಮಾಡ್ತಾರೆ ಮಾಡ್ತಾರೆ, ಅವ್ರಿಗೆ ಆ ಕೆಪಾಸಿಟಿ ಇದೆ, ಮಾಡ್ತಾರೆ, ಖಂಡಿತ ಪ್ರೂವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ನಂಬಿಕೆ ನನ್ನ ಮೇಲೆ ತುಂಬಾ ಅಪಾರವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಇದು ನನಗೆ ತುಂಬ ಸಪೋರ್ಟ್ ಆಯಿತು. ತುಂಬ ಕಷ್ಟ ಸರ್ ಆಗಲ್ಲ ಅಷ್ಟು ಆ ಲೆವೆಲ್ ಸಿನಿಮಾ ಮಾಡಿ, ಚೇಸಿಂಗ್ ದೃಶ್ಯಗಳು, ಎಮ್ ಜಿ ರೋಡ್ ಬ್ಲ್ಯಾಕ್ ಮಾಡಿ, ಕುದುರೆಮುಖ, ಕೆಮ್ಮಣ್ಣುಗುಂಡಿ ಎಲ್ಲ ಆ ಘಾಟ್ ಸೆಕ್ಷನ್ನಲ್ಲಿ ಗಾಡಿಗಳನ್ನ ತಗೊಂಡು ಆಮೇಲೆ ಎಲ್ಲರಿಗೂ ಹುರಿದುಂಬಿಸಿ ಕೆಲಸ ಮಾಡುವಂಥದ್ದು ಇದೆಯಲ್ಲ, ಅದೆಲ್ಲ ಒಂದು ಖುಷಿ ಕೊಡುವಂಥ ವಿಷಯ ಸರ್.
ಹ್ಮ್
ಅದು ನಾನು ತುಂಬ ಅನುಭವಿಸಿದ್ದೀನಿ ಖುಷಿನ ತುಂಬ.
ಓಕೆ. ಹಾ,
ಆಮೇಲೆ ಎಲ್ಲ ಕೆಲಸಗಾರರು ಅಷ್ಟೇ, ಯಾರೇ ಆಗಲಿ, ನಮ್ಮ ಫೈಟರ್ಸ್ ಆಗಿರ್ಬೋದು, ಕರ್ನಾಟಕ ಫೈಟರ್ಸ್ ಆಗಿರ್ಬೋದು, ಫೈಟ್ ಮಾಸ್ಟರ್ ಆಗಿರ್ಬೋದು, ಎಲ್ಲರೂ ಆಲ್ ಕಲಾವಿದರುಗಳು, ದೇವರಾಜ್ ಸಾರು, ಸಾಯಿ ಕುಮಾರ್ ಅವರು, ಮತ್ತು ಎಲ್ಲರೂ, ನೀರವ್ ಶಾ ಎಲ್ಲ, ಪ್ರಕಾಶ್ ರೈ, ಶೋಭರಾಜ್ ಅವೆಲ್ಲ ಅವರು ಅವಾಗ ಅಪ್ಕಮಿಂಗ್ ಆರ್ಟಿಸ್ಟ್ಗಳು ಅವರು ಆ ಪಿಕ್ಚರಲ್ಲಿ, ಟೆನ್ನಿಸ್ ಕೃಷ್ಣ ಅವರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿ ಕೆಲಸಕ್ಕೆ ಬೆಲೆ ಕೊಟ್ಟು.
ಕರೆಕ್ಟ್. ಕರೆಕ್ಟ್.
ಆಮೇಲೆ ನಮ್ಮ ಎಮ್ ಎಸ್ ರಮೇಶ್ ಅವರ ಡೈಲಾಗ್ಸು ತುಂಬ ಅದ್ಭುತವಾಗಿತ್ತು. ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂತು ಆ ಪಿಕ್ಚರ್ಗೆ, ಡೈಲಾಗ್ಗೆ. ಬಟ್ ಎಲ್ಲರ ಸಹಕಾರ ಆ ಸಿನಿಮಾಗೆ ತುಂಬ ಚೆನ್ನಾಗಿತ್ತು. ಬಟ್ ಬಟ್ ಒಂದು ಒಳ್ಳೆ ಎಂಜಾಯ್ಮೆಂಟಲ್ಲಿ ಸಿನಿಮಾ ಮಾಡಿ ಇದು ಮಾಡಿದ್ರು.
ನಿಮ್ಮ ನಿಮ್ಮ ಕರಿಯರ್ನಲ್ಲಿ ಒನ್ ಆಫ್ the ಆ ಟೈಮ್ಗೆ ನೈಂಟೀಸಲ್ಲಿ ತುಂಬ ದೊಡ್ಡ ಸಕ್ಸಸ್ಫುಲ್ ಸಿನಿಮಾ ಮತ್ತು ಶಿವಣ್ಣ ಕರಿಯರ್ಗೆ ತುಂಬ ದೊಡ್ಡ ಮಾರ್ಕ್ ಮಾಡಿದಂಥ ಸಿನಿಮಾ ಓಮ್ ಆದಮೇಲೆ ಒಂದು ರೀತಿಯಲ್ಲಿ ಎ ಕೆ ಫೋರ್ಟಿ ಸೆವೆನ್ ಶಿವಣ್ಣನ ಐವತ್ತನೇ ಸಿನಿಮಾ. ನೀವು ಈಗ ಐವತ್ತನೇ ಸಿನಿಮಾ ಮಾಡ್ತಿದ್ರಿ, ಶಿವಣ್ಣ ನೈಂಟಿ ಸೆವೆನಲ್ಲಿ ಅವ್ರಿಗೆ ಐವತ್ತನೇ ಸಿನಿಮಾ ನೀವು ಮಾಡಿದ್ರಿ. ಅದರ ಮೆಮೊರೀಸ್ ಏನಿದೆ? ಅವತ್ತಿನ ಕಾಲಕ್ಕೆ ತುಂಬ ರೆವಲ್ಯೂಷನರಿ ಸಿನಿಮಾ ಅದು, ಮುಂಬೈಯಲ್ಲಿ ಶೂಟಿಂಗ್ ಮಾಡಿದ್ದು.
ಸಂ ನಾನು ಅದು ನಾನು ತುಂಬ ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಮಾಡುವಂಥ ಡೈರೆಕ್ಟರ್ ಸರ್.
ಕರೆಕ್ಟು.
ನನಗೆ ಎ ಕೆ ಫಾರ್ಟಿ ಸೆವೆನ್ ಅಷ್ಟೇ, ಸಂಜಯ್ ದತ್ ಇನ್ಸಿಡೆಂಟು ನೈಂಟಿ ತ್ರೀಲಿ ಆದಾಗ, ಸೊ ಇದನ್ನು ಯಾಕೆ ಸ್ಕ್ರಿಪ್ಟ್ ಮಾಡಬಾರ್ದು, ಇಂಡಿಯನ್ ಲೆವೆಲ್ ಸ್ಕ್ರಿಪ್ಟ್ ಇದು ಚೆನ್ನಾಗಿದೆ, ಒಬ್ಬ ಅಮಾಯಕ ಸಿಕ್ಕಾಕೊಂಡು ನರಳಿ ಅವನು ಹೇಗೆ ಹೊರಗಡೆ ಬರ್ತಾನೆ, ತಾನು ನಾನು ದೇಶದ್ರೋಹಿ ಅಲ್ಲ ನಾನು ಅಂತೇಳಿ ಹೇಗೆ ಪ್ರೂವ್ ಮಾಡ್ಕೋತಾನೆ ಅಂತ ಒಂದು ಲೈನ್ ಸಿಕ್ಕಿ ಅದನ್ನು ಆರ್ ಎಸ್ ಬ್ರದರ್ಸ್ ಅಂತ ಹೇಳ್ಬಿಟ್ಟು ರಾಮು ಅವ್ರಿಗೆ ತುಂಬ ಬೇಕಾದವರು, ಅವ್ರು ಲೈನ್ ರೆಡಿ ಮಾಡಿದ್ರು.
ಹ್ಮ್
ಸೊ ಇದಿಟ್ಕೊಂಡು ಸಿನಿಮಾ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಆವಾಗ ಆಮೇಲೆ ಆಮೇಲೆ ಒಂದು ಸ್ಕ್ರಿಪ್ಟ್ ವೈಸಲ್ಲಿ ಸ್ವಲ್ಪ ಎಲ್ಲ ಕ್ಲ್ಯಾಶಸ್ ಆಗಿ ಬೇಡ ಸಿನಿಮಾ ಅಂತೇಳಿ ನಿಂತೋ ನಿಂತೋಗಿದ್ದು ಉಂಟು ಅದು.
ಹೌದಾ ಸರ್?
ಹಾಂ, ನಿಂತೋಯ್ತು ಪಿಕ್ಚರ್, ಬೇಡ.
ಆರಂಭದಲ್ಲಿ ಆರಂಭದಲ್ಲೇ ನಿಂತೋಗಿತ್ತು.
ಹಾಂ, ಆರಂಭದಲ್ಲೇ ನಿಂತೋಯ್ತು ಸರ್ ಪಿಕ್ಚರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಅವರು ಧ್ರೋಕಾಲ್ ಅಂತ ಒಂದು ಪಿಕ್ಚರ್ ಬಂದಿತ್ತು ಸರ್, ಹಿಂದಿ, ಓಂ ಪುರಿಯವರು ಮತ್ತು ನಸೀರುದ್ದೀನ್ ಶಾ ಮಾಡಿದ್ರು.
ಹ್ಮ್ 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 ಹ್ಮ್
ಆ ಜಾನರಲ್ಲಿ ಸಿನಿಮಾ ಮಾಡಬೇಕು ಅಂತ ಅವರು ರಾಮು ಅವ್ರ ತಲೆಯಲ್ಲಿರೋದು.
ಓಕೆ
ಆ ಜನ ಅದು documentary genre cinema, documentary commercial.
okay ಒಂದು Off beat cinema.
ಹಾಂ, ಅದೆಲ್ಲ ನಮ್ಮ ಕನ್ನಡಕ್ಕೆಲ್ಲ ಹೋಗಲ್ಲ ಸರ್, ನಮ್ಮಲ್ಲಿ ತಗೊಳ್ಳಲ್ಲ.
ಹ್ಮ್ ಹ್ಮ್
ನಮ್ಮ ಬಿ ಸಿ ಸೆಂಟರ್ ಆಡಿಯನ್ಸ್ ಅಷ್ಟು ಸಿನಿಮಾದಲ್ಲಿ ಎಜುಕೇಟೆಡ್ಸ್ ಅಲ್ಲ.
ಹ್ಮ್
ಅವ್ರಿಗೆ ನಾವು ಕಾಸು ಕೊಡೋ ಜನಗಳಿಗೆ ನಾವು ತಲೆಯಲ್ಲಿ ಕಾಲು ಪುಡಿ ಹಾಕ್ಬಾರ್ದು.
ಹ್ಮ್ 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 ಕರೆಕ್ಟ್.
ಅವ್ರು ಒಳ್ಳೆ ರೀತಿ ಸಿನಿಮಾ ನೋಡಿ ಕಾಸು ಕೊಡೋರ್ಗೆ ಒಳ್ಳೆ ಪಿಕ್ಚರ್ ಕೊಡಬೇಕು ಇಷ್ಟು. ಅದನ್ನು ನಾನು ತಲೆ ಇಟ್ಕೊಂಡು ಹೇಳಿದ ಡಿಸ್ಕಷನ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಅವ್ರ ಮನ್ಸಿಗೆ ಹೋಗ್ಲಿಲ್ಲ ರಾಮು ಅವ್ರಿಗೆ.
ಹ್ಮ್
ಬೇಡ ಅಂತ, ನೋ ಪ್ರಾಬ್ಲಮ್, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂತ ಬೇರೆ ಪಿಕ್ಚರ್ ನಾನು ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಅವ್ರಿಗೇನು ಅನ್ನಿಸ್ತೋ ಏನೋ ಎಲ್ಲ ಅದು ಕತೆ ತುಂಬ ಕಡೆ ಸುತ್ಕೊಂಡು ಅವ್ರ ಜ ಅವ್ರು ಏನೇ ಅನ್ಕೊಂಡಿದ್ರು ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬಂದು ಕೊನೆಗೆ ಒಂದು ಫೋನ್ ಮಾಡಿದ್ರು, ಸರಿ ಮಾಡೋಣ ಅಂತ ಹೇಳಿದ್ರು. ಇಲ್ಲ, ಈಗ ನಾವೊಂದು ಅಂದ್ಕೊಂಡಿದ್ವಿ ಈ ಥರ ಬಾಂಬೆ ಮತ್ತು ಇದು ಇದೆಲ್ಲ ಈ ಥರ ಮಾಡೋಣ ಅಂತ, ಇಲ್ಲ ಹಂಗೆ ಮಾಡೋಣ ಅಂತಂದ್ರು. ತುಂಬ ಆ ರೀತಿ ವಿಜೃಂಭಣೆಗೆ ಬರೋದಕ್ಕೆ ರಾಮು ಅವರು ನಿರ್ಮಾಣನೇ ಕಾರಣ ಸರ್. ಆತ ಅವರು ತುಂಬ is A very cinema ಅಂತಂದರೆ ಪ್ಯಾಷನ್ ಪ್ರೊಡ್ಯೂಸರ್.
Correct correct.
ನಾ ಏನು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ.
ಹ್ಮ್
ಒಂದಿನ ವಿಲೇಪಾರ್ಲೆ ದೇವಸ್ಥಾನದಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ, ಎರಡು ಲ್ಯಾಂಗ್ವೇಜ್ ಪಿಕ್ಚರು.
ಹ್ಮ್ ಕರೆಕ್ಟ್.
ಎರಡು ದಿನ ಪರ್ಮಿಷನ್ ತೊಗೊಂಡಿದ್ವಿ ದೇವಸ್ಥಾನ.
ಹ್ಮ್ ಹ್ಮ್
ಹೋದ್ವಿ, ಲೈಟಿಂಗ್ ಎಲ್ಲ ಮಾಡಿದ್ವಿ, ಎಲ್ಲ ರೆಡಿ ಆಯಿತು. ನಾ ಎಂಟು ಎಂಟೂವರೆ ಆಯಿತು, ಟೂ ಆ್ಯಂಡ್ ಹಾಫ್ ಅವರ್ಸ್ ಆಯಿತು ಲೈಟಿಂಗ್ ಮಾಡೋಕ್ಕೇನೆ.
ಹಾಂ ಹಾಂ
ಆಯಿತು, ಎಂಟೂವರೆಗೆ ಶಾರ್ಟ್ ರೆಡಿ ಆಯಿತು. ನೋಡಿದೆ ನಾನು ಫ್ರೇಮಲ್ಲಿ, ಚೆನ್ನಾಗಿ ಬರಲ್ಲ ಈ ಸೀನು, ಡಬ್ಬ ಥರ ಬರುತ್ತೆ, ಐಡಿಯಾ ಮಾಡೋಣ, ಏನೋ ಪ್ರಾಬ್ಲಮ್ ಇದೆಯಲ್ಲ ಇದರಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸರಿ ಪ್ಯಾಕಪ್ ಮಾಡೋಣ ಅಂತ ಹೇಳ್ಬಿಟ್ಟು ಎರಡು ಲ್ಯಾಂಗ್ವೇಜು ಆರ್ಟಿಸ್ಟ್ಗಳು ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಬಂದ್ಬಿಟ್ವಿ ಬಾಂಬೆ ಅಲ್ಲಿ.
ಹ್ಮ್
ಆಮೇಲೆ ರೂಮ್ಗೆಲ್ಲ ಬಂದಮೇಲೆ ರಾಮು ಅವ್ರಿಗೆ ನಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ದಾರೆ, ಈ ಥರ ಹಿಂಗಿಂಗೆ ಈ ಥರ ರಾಮು ಇದು ಎರಡು ಲ್ಯಾಂಗ್ವೇಜ್ ಸಿನಿಮಾ ಹಂಗೆ ಹಿಂಗೆ ಬಾಂಬೆಲಿ ಹೋಗ್ಬಿಟ್ಟು ಪ್ಯಾಕಪ್ ಮಾಡ್ಬಿಟ್ರು ಓಂ ಪ್ರಕಾಶ್ ಹಾಗೆ ಹೀಗೆ ಅಂತೆಲ್ಲ ಫುಲ್ ಫಿಟ್ಟಿಂಗು ಇಡಬೇಕು, ವಿಷಯನೂ ತಿಳಿಸ್ಬೇಕು, ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮಾಡಾದ್ಮೇಲೆ ನಾನು ಹೇಳಿದ್ದೆ ಅವ್ರಿಗೆ, ಇಲ್ಲೇನು ಮೈನಸ್ ಇದೆ, ನಂಗೆ ನಾಳೆ ಬೆಳಿಗ್ಗೆ ಇದನ್ನು ರೆಡಿ ಮಾಡಿ ನಾಳೆ ಒಂದಿನದಲ್ಲೇ ಮಾಡಿ ಮುಗಿಸ್ಕೊಳ್ಳೋಣ ಇದನ್ನು ಅಂತ ಹೇಳಿ ಹೇಳಿದ್ದೆ.
ಹ್ಮ್
ಸೊ ಅದಕ್ಕೆ ರಾಮು ಅವರೆಲ್ಲ ಕೇಳೋರ್ಗು ಕೇಳ್ಬಿಟ್ಟು ಅದೆಲ್ಲ ಬಿಡು, ನಿಲ್ಲಿಸಿ ಆ ವಿಷಯನ.
ಹ್ಮ್ ಹ್ಮ್
ಅದಾದ ಮೇಲೆ ಡೈರೆಕ್ಟ್ ಏನು ಹೇಳಿದ್ರು ಹೇಳು ಅಂತ. ಇಲ್ಲ, ಅವ್ರು ಹೇಳಿದ್ರು ಈ ಥರ ಸುಸ್ರುಬತ್ತಿ ಮತ್ತು ಪಟಾಕಿ ಮತ್ತು ದಾಂಡ್ಯ ಎಲ್ಲ ಕಲರ್ಫುಲ್ ಆಗಿರ್ಬೇಕು, ಹಿಂಗಿರ್ಬೇಕು, ಅದನ್ನ ಅದನ್ನು ನಾಳೆ ರೆಡಿ ಮಾಡಿ ಅಂತ ಹೇಳಿದ್ರು.
ಹ್ಮ್
ಫಸ್ಟ್ ಆ ಕೆಲಸ ಮಾಡೋದು.
ಹ್ಮ್
ಆ ರೀತಿ ಅವ್ರಿಗೆ ನನ್ನ ಕೆಲಸದ ಮೇಲೆ ಅಷ್ಟೊಂದು ಭರವಸೆ.
ಹ್ಮ್
ಈ ಥರ ಇದ್ದಾರೆ, ತುಂಬ ಜನ ಇದ್ದಾರೆ ಕಿಡಿಗೇಡಿಗಳು ನಮ್ಮಲ್ಲಿ ಮುಂಡೆವು.
ಹ್ಮ್
ಆಮೇಲೆ ಎಲ್ಲ ರೆಡಿ ಮಾಡಿ ಕೆಲಸ ಮಾಡಿದ್ವಿ.
ಹ್ಮ್
ಕೆಲಸ ಮಾಡಿ ಸೀನ್ ತುಂಬ ಜೋರಾಗಿ ಬಂತು. ಹಂಸಲೇಖ ಅವ್ರಿಗೆ ತುಂಬ ಇಷ್ಟವಾದ ಸೀನ್ ಅದು.
ಹ್ಮ್ ಹ್ಮ್
ಆಮೇಲೆ ತುಂಬ ಚೆನ್ನಾಗಿ ಮಾಡಿದ್ರು. ಆ ಪಿಕ್ಚರಲ್ಲಿ ಸಾಂಗ್ಸ್ ಇದೆ ಅಂದ್ರೆ ಆ ಕ್ರೆಡಿಟ್ ಗೋಸ್ಟು ನಮ್ಮ ಗುರುಗಳು ಹಂಸಲೇಖ ಸರ್.
ಫಸ್ಟ್ ಸಾಂಗ್ಸೇ ಇರ್ಲಿಲ್ಲ ಅಲ್ವಾ?
ಸಾಂಗ್ ಇರಲಿಲ್ಲ, ಬಟ್ ಅದೇನೋ ಗೊತ್ತಿಲ್ಲ, shorts ತೆಗಿಬೇಕು ಅಂತ ಅನ್ಸಿತ್ತು, ತೆಗ್ದಿದ್ವಿ.
ಕರೆಕ್ಟು. ಹ್ಮ್
ಅದು ಆಶ್ಚರ್ಯ ಆಗಿದ್ದು ಅಲ್ಲೇನೇನೆ ಎಲ್ರಿಗೂ. ಹೆಂಗ್ ಮತ್ತೆ ಡೈರೆಕ್ಟ್ರು ಇದನ್ನ ಶಾರ್ಟ್ಗಳು ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹಂಸಲೇಖ ಸಾರು ಅನ್ಕೊಂಡ್ರು, ಇಲ್ಲ ಬಿಡ ಪರವಾಗಿಲ್ಲ ಕಣ, ಕರೆಕ್ಟಾಗಿ ತೆಗ್ದಿದ್ಯಾ ಕಣ, ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಗ್ಸ್ ಹಾಕಿದ್ರು.
ಸಾಂಗ್ಸ್ ಇಲ್ಲ. ಹ್ಮ್ ಹ್ಮ್
ಅವರು ಐಡಿಯಾ ಕೊಟ್ಟಿದ್ದದು, ಸಾಂಗ್ ಹಾಕೋಣ ಸಖತ್ತಾಗಿರುತ್ತೆ ಅಂತ.
ಓಕೆ.
ಸಾಂಗ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಬಂತು. ಒಂದು ಒಳ್ಳೆ ಸಿನಿಮಾ ಆಯಿತು ಕನ್ನಡ ಇಂಡಸ್ಟ್ರಿಗೆ, ಇಡೀ ಇಂಡಿಯಾನೇ ಮೆಚ್ಚುಗೆ ಕೊಡುವಂಥ ಸಿನಿಮಾ ಅದು. ಸೊ ಅಂಥ ಒಂದು ಸಿನಿಮಾನ ನನಗೆ ಅವಕಾಶ ಸಿಕ್ತು ಡೈರೆಕ್ಷನ್ ಮಾಡೋದಕ್ಕೆ. ಆಮೇಲೆ ದೊಡ್ಡ ದೊಡ್ಡ ಹೀರೋಗಳು ಯಾರೇ ಆಗಿರ್ಬೋದು, ಕೆಲವರು ಸಿನಿಮಾಗಳು ಐವತ್ತು ಇಪ್ಪತ್ತೈದು ಪಿಕ್ಚರ್ಗಳೆಲ್ಲ ಫ್ಲಾಪ್ ಆಗ್ಬಿಡುತ್ತೆ, ಕೆಲವು ಕೆಲವು ಆಗಿದೆ.
ಅಲ್ವಾ? ನಿಜ.
ಅದು ಭಯ ಇತ್ತು ಬೇರೆ.
ಹ್ಮ್
ಇಲ್ಲ ಯಾಕೆ ನಾವು ಚೂಸ್ ಮಾಡೋ ಸ್ಕ್ರಿಪ್ಟ್ ಚೆನ್ನಾಗಿದ್ದರೆ ಯಾಕೆ ಫೇಲ್ಯೂರ್ ಆಗುತ್ತೆ, ನಮ್ಮ ಕೆಲಸ ಕರೆಕ್ಟಾಗಿರ್ಬೇಕು, ಅವಾಗ ಹಿಟ್ಟಾಗೇ ಆಗುತ್ತೆ ಅಂತ. ಸೊ ಆ ಸಿನಿಮಾ ನೋಡಿ ಪಾರ್ವತಮ್ಮ ಮೇಡಮ್ ಅವರಂತೂ ಕಣ್ಣಲ್ಲಿ ನೀರು ಬರೋ ಬಂದು ಬಾಕಿ ಮೇಡಮ್ಗೆ, ನನ್ನ ಮಗನ ಎಷ್ಟು ಚೆನ್ನಾಗಿ ತೋರಿಸಿದ್ಯಪ್ಪ ಹಾಗೆ ಹೇಗೆ ಅಂತ. ಅವ್ರು ಎಂತೆಂಥ ಸಿನಿಮಾಗಳು ನಿರ್ಮಾಣ ಮಾಡಿದ್ದಾರೆ, ಎಷ್ಟು ಸಿನಿಮಾಗಳು ಕೆಲಸ ಮಾಡಿಸಿದ್ದಾರೆ.
ಹ್ಮ್ ಹೌದು.
ನನಗೆ ಆ ಥರ ಒಂದು ಖುಷಿ, ತುಂಬ ತುಂಬ ಪ್ರೀತಿ ಮಾಡಿದ್ರು ಮೇಡಮ್.
ಅಪ್ರಿಸಿಯೇಷನ್ ಬಂದಾಗ ಹ್ಮ್ ಹ್ಮ್
ಆಮೇಲೆ rajkumar ಸರ್ ಅಷ್ಟೇ, ಅವರು ಅದರಿಂದ ಬರೋಕ್ಕಾಗ್ತಾ ಇಲ್ಲ ಒಳಗಡೆಯಿಂದ. ಆ ಸಿನಿಮಾ ನೋಡ್ಬಿಟ್ಟು ಒನ್ ಒನ್ ಆ್ಯಂಡ್ ಹಾಫ್ ಅವರ್ ಹಂಗೆ ಕೂತಿದ್ರು, ಏನು ಸಿನಿಮಾ ಇದು, ಏನು ಪಾತ್ರಗಳು, ಏನಿದು ಅಂತೇಳಿ.
ಹಾ
ಆಮೇಲೆ ವರದಪ್ಪಣ್ಣ ಅಂತೂ ಅಷ್ಟು ಖುಷಿ ಆಗ್ಬಿಟ್ರು, ಎಕ್ಸ್ಟ್ರಾರ್ಡಿನರಿ ಮಾಡಿದ್ಯಾ ಮರಿ, ಎಕ್ಸ್ಟ್ರಾರ್ಡಿನರಿ ಕಣೋ ಅಂತೇಳಿ.
ಹ್ಮ್
ನನಗೆ ಅವರ ಅವರೊಂದು ಮಾತು ಅಂದ್ಬಿಟ್ರೆ ಸಾಕು, ಅವ್ರೊಂದು ಮಾತು ಅಂದ್ಬಿಟ್ರೆ ನನಗೆ ಎಷ್ಟೋ ದೊಡ್ಡ ಆಶೀರ್ವಾದ ಅದು.
ಹ್ಮ್ ಹ್ಮ್
ಆ ಥರ ನನಗೆ ಖುಷಿ ಆಯಿತು. ಆಮೇಲೆ ನಮ್ಮ ವಿ ಸೋಮಶೇಖರ್ ಅವರು ಒಬ್ಬ ಗುರುಗಳು, ನನಗೆ ಅವ್ರೊಂದು ಮಾತಂದ್ರು, ನನ್ನ ಹೆಸರನ್ನ ಉಳಿಸುವಂಥ ನಿರ್ದೇಶಕ ಸರ್ ಇವನು ಅಂತ ಹೇಳ್ಬಿಟ್ಟು.
ಹ್ಮ್
ಅದು ನಿಜವಲ್ಲ ಅವತ್ತು ನನಗೆ ತುಂಬ ಆಶ್ಚರ್ಯ, ಕಣ್ಣಲ್ಲಿ ನೀರು ಅಷ್ಟು ತುಂಬ್ಕೊಂತು. ಆಮೇಲೆ ನಮ್ಮ ಗುರುಗಳು ನನಗೆ ಎಷ್ಟೋ ಜನ ಅವ್ರಿಗೆ ಅಸಿಸ್ಟೆಂಟ್ ಇದ್ದಾರೆ, ಎಷ್ಟೋ ಜನ ಅಸೋಸಿಯೇಟ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೊಡೋಕ್ಕಾಗದೇ ಇರುವಂಥ ಮಾತನ್ನ ನನಗೆ ಹೇಳಿದ್ರಲ್ಲ ಅವರು, ನನ್ನ ಹೆಸರನ್ನ ಉಳಿಸುವಂಥ ಡೈರೆಕ್ಟರ್ ಸರ್ ಇವನು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದು ನನ್ನ ಮಹಾಭಾಗ್ಯ ಅಂತ ನಿಜವಾಗ್ಲೂ ನಾನು ತಿಳ್ಕೊಂಡಿದ್ದೀನಿ ಸರ್.
ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನೆಲ್ನಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನೆಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.